ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಬೆಳಗಾವಿ ತಾಲೂಕಿನ ಮುತಗಾ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದಿಂದ ಕಳೆದ 3 ವರ್ಷದಿಂದ ರೈತರಿಗೆ ಬೆಳೆ ಸಾಲ ಕೊಟ್ಟಿಲ್ಲ. ಆ ಕಾರಣ ಖಂಡಿಸಿ ಕಳೆದ 4 ದಿನದಿಂದ ಇಲ್ಲಿಂದ ಗ್ರಾಮಸ್ಥ ಸಚಿನ್ ಪಾಟೀಲ್ ಉಪವಾಸ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಕಳೆದ 3 ವರ್ಷಗಳಿಂದ ಮುತಗಾ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನಲ್ಲಿ ರೈತರಿಗೆ ಬೆಳೆ ಸಾಲ ನೀಡುತ್ತಿಲ್ಲ. ಸಂಬಂಧಿಸಿದ ಅಧಿಕಾರಿಗೆ ಕೇಳಿದರೆ ಡಿಸಿಸಿ ಬ್ಯಾಂಕ್ನಿಂದ ಬಂದಿಲ್ಲ ಎಂದು ಹೇಳುತ್ತಾರೆ ಎನ್ನುವ ಆರೋಪ ಸಚಿನ್ ಪಾಟೀಲ್ ಮಾಡಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿನ್ ಪಾಟೀಲ್,
ನಾ ಇರುವ ಇಲ್ಲಿ ಮುತಗಾ ಒಳಗೆ, ಮುತಗಾದಿಂದ ಇರುವಾದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮುತಗಾ, ಈ ಸೊಸೈಟಿ ಒಳಗೂ ಆಗಿತ್ತು ಭ್ರಷ್ಟಾಚಾರ ಬಹಳ ದೊಡ್ಡಿದೆ. ಈ ಭ್ರಷ್ಟಾಚಾರ ವಿರುದ್ಧ ಮತ್ತು ರೈತರಿಗೆ ಬೆಳೆ ಸಾಲ ಸಿಗಬೇಕು ಅಂತ ನಾವು ಇದು 4ನೇ ಸಾಲ ಉಪೋಷಣ ಮಾಡ್ತಾ ಇದ್ದೀವಿ. 3 ವರ್ಷ ಆಗಿತ್ತು ರೈತರಿಗೆ, ನಂದು ಊರಿನಲ್ಲಿ ಇರುವ ರೈತರಿಗೆ 3 ವರ್ಷದಿಂದ ಬೆಳೆ ಸಾಲ ಸಿಗ್ತಾ ಇಲ್ಲ. ನಾವು ಸಂಬಂಧಿತ ಎಲ್ಲ ಅಧಿಕಾರಿ ಜೊತೆ ಮಾತಾಡಿದ್ದೀನಿ. ಅದ ಆಗಿತ್ತು ಭ್ರಷ್ಟಾಚಾರ ವಿರುದ್ಧ ನನ್ನ ಕಡೆ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ಅದನ್ನು ತೋರಿಸಿದ್ದೀನಿ. ಬಟ್ ಯಾವುದು ಅಧಿಕಾರಿ ಭ್ರಷ್ಟಾಚಾರ ಮಾಡಿದ ಎಲ್ಲ ಮೆಂಬರ್ಸ್ ಮೇಲೆ, ಚೇರ್ಮನ್ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಈ ಸಂಘದ ಅವ್ರ ಮೇಲೆ ಏನೂ ಕ್ರಮ ತಗೊಳಕ್ ತಯಾರಿಲ್ಲ. ಮತ್ತು ರೈತರಿಗೆ ಸಾಲ ಸಿಗಬೇಕು ಅಂತ ನಾವು ಪದೇ ಪದೇ ಕೇಳಿದ ನಂತರನು 8 ದಿವಸದಾಗೂ ಕೊಡೋನು, 10 ದಿವಸದಾಗ ಕೊಡೋನು, ಅದೇ ಪದೇ ಪದೇ ಹೇಳ್ತಾ ಇದ್ದಾರು. ಆಗೋಸ್ಕರ ಇದು ಎಲ್ಲ ಬಿಟ್ಟು ನಾವು ಊರದಿಂದ ಎಲ್ಲ ರೈತರ ಜೊತೆ ಮಾತಾಡು ಈಗೀದ ಮರಣಾಂತ ಉಪೋಷಣ ನಾವು ಆರಂಭ ಮಾಡಿದ್ದೀವಿ. ಇದು ಉಪೋಷಣದ 4ನೇ ದಿವಸ. ಯಾವುದೇ ಮಠ ನನ್ನ ರೈತರಿಗೆ ಸಾಲ ಸಿಗೋದಿಲ್ಲ, ಅದು ಮಠ ಅಲ್ಲೇ ಮಠ ನಾವು ಇದೇ ಉಪೋಷಣ ಹಿಂಗೆ ಚಾಲು ಇರೋದಂತ ನಾವು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.
ಆದರೆ ಮುತಗಾ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದಿಂದ ಕಳೆದ 3 ವರ್ಷಗಳಿಂದ ರೈತರಿಗೆ ಬೆಳೆ ಸಾಲ ನೀಡಿಲ್ಲ. ಈ ಕುರಿತು ಬೆಳಗಾವಿ ಜಿಲ್ಲಾಧಿಕಾರಿ ಮುತಗಾ ಗ್ರಾಮಕ್ಕೆ ಭೇಟಿ ನೀಡಿ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದರು.
जो भी पिछले वहां पे पदाधिकारी थे, एक नोटिस इश्यू किया हमने, फिर मेरा परमिशन मांगा, दूसरा नोटिस भी इश्यू किया हमने। जब उत्तर नहीं मिला तब फाइनल नोटिस इश्यू करने के लिए मेरा परमिशन लिया गया। वो परमिशन मैंने पिछले हफ्ते दिया।
उसके बावजूद जब रिप्लाई नहीं आया, तब मैंने बोला कि अब ऑडिट स्टेटमेंट जो है उसको फाइनल कर लो। वो मैंने बोला 6 दिन पहले। पिछले 5 दिन में ऑडिटर्स जो भी थे, गवर्नमेंट ऑडिटर, उन्होंने उसको फाइनल करके, सील लगा के, अप्रूव करके क्लोज कर दिया। कल शाम में ऑडिट रिपोर्ट सबमिट हो गया। वो बहुत इंपॉर्टेंट बात थी। तो मैं आप सब लोगों का शुक्रगुजार हूं कि आपने हमारे नज़र में ये सब चीज़ें ले आए आप, एंड जिसके कारण हम ये ऑडिट रिपोर्ट सबमिट कर पाए। अब ये ऑडिट रिपोर्ट फाइनल हो गया अभी। इसके बाद अगला स्टेप जो है, ये ऑडिट रिपोर्ट के साथ फाइनेंशियल स्टेटमेंट्स पूरे रेडी है, ये डीसीसी बैंक जाएगा। वहां पे आप लोगों को जैसे पता है, डीसीसी बैंक में बोर्ड में डिसीजन लेंगे। हमसे जो उम्मीद रखी गई थी कि हम ये ऑडिट रिपोर्ट रेडी करके सबमिट करवाएंगे, जो हो नहीं रहा था, पिछले पता नहीं बहुत साल से नहीं हुआ था, अब वो हो गया है। तो मेरे साइड का जो मेरा काम था, जो रिस्पॉन्सिबिलिटी था, मैंने निभाया है। मेरे हिसाब से लीगली जहां पे हमको हर्डल्स थे, जो रुकावट थे, उसको हमने पार कर लिया। अभी बाकी जो है बस डीसीसी के बोर्ड में डिसीजन होगा। तो मेरे हिसाब से मोटा मोटा ये जो प्रॉब्लम है, जहां तक मेरा सवाल है, मैंने सॉल्व कर दिया। तो मैं आप सबको बहुत विनम्रता से मैं रिक्वेस्ट करता हूं कि ये जो हड़ताल है, आप लोग मुझ पर भरोसा रख के आप खत्म करो। Thank you.